ರೈತರೇ, ಇಂದಿನ ಬದಲಾಗುತ್ತಿರುವ ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಸದಾ ಚಿನ್ನದಂತ ಸ್ಥಾನ ದೊರಕಿದೆ. ವಿಶೇಷವಾಗಿ ಗುಲಾಬಿ ಈರುಳ್ಳಿಗೆ ಗ್ರಾಹಕರಿಂದ ಯಾವಾಗಲೂ ಹೆಚ್ಚಿನ ಬೇಡಿಕೆ ಇರುತ್ತದೆ. ಈ ಈರುಳ್ಳಿಯ ಶೆಲ್ಫ್ ಲೈಫ್ ಉತ್ತಮವಾಗಿದ್ದು, ಆಕರ್ಷಕ ಬಣ್ಣ ಮತ್ತು ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಗುವುದರಿಂದ ರೈತರಿಗೆ ಖಚಿತವಾಗಿ ಉತ್ತಮ ಲಾಭ ಸಿಗುತ್ತದೆ. ಈರುಳ್ಳಿ ಬೇಸಾಯದಲ್ಲಿ ಸರಿಯಾದ ಬೀಜದ ಆಯ್ಕೆ ಮಾಡಿದರೆ ಹೊಲದಲ್ಲಿನ ಶ್ರಮ ಸಾರ್ಥಕವಾಗುತ್ತದೆ. ಅನೇಕ ರೈತರ ಅನುಭವದಿಂದ ತಿಳಿದು ಬಂದಂತೆ Ardour Seeds ಸಮರ್ಥ ಗುಲಾಬಿ ಈರುಳ್ಳಿ ತಳಿಯನ್ನು ಬೆಳೆಸಿದಾಗ ಉತ್ತಮ ಉತ್ಪಾದನೆ ಲಭಿಸುತ್ತದೆ. ಸಮರ್ಥ ಗುಲಾಬಿ ಈರುಳ್ಳಿಯು ಗೋಲಾಕಾರವಾಗಿದ್ದು ಸಂಗ್ರಹ ಸಾಮರ್ಥ್ಯ ಹೆಚ್ಚಿದೆ. ಇದರ ಗುಣಮಟ್ಟವು ಮಾರುಕಟ್ಟೆಯಲ್ಲಿ ಆಕರ್ಷಕವಾಗಿ ಕಾಣುತ್ತದೆ ಮತ್ತು ಮುಖ್ಯವಾಗಿ ಈ ತಳಿ ರೋಗಗಳಿಗೆ ಅತ್ಯಂತ ಬಲಿಷ್ಠವಾಗಿದೆ. ಮತ್ತೊಂದು ಮಹತ್ವದ ಲಕ್ಷಣವೆಂದರೆ ವೆಚ್ಚ ಕಡಿಮೆ, ಸಮಯ ಕಡಿಮೆ ಮತ್ತು ಉತ್ಪಾದನೆ ಹೆಚ್ಚು ನೀಡುವ ತಳಿಯಾಗಿರುವುದರಿಂದ ಸಮರ್ಥ ಗುಲಾಬಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ರೈತ ಸ್ನೇಹಿತರೆ, ನಿಮ್ಮ ಪರಿಶ್ರಮಕ್ಕೆ ಈ ಗುಣಮಟ್ಟದ ತಳಿಯ ಬೆಂಬಲ ಸಿಕ್ಕರೆ ಎಕರೆಗೆ ಎರಡುನೂರು ಕ್ವಿಂಟಲ್ ಇಳುವರಿಯನ್ನು ಪಡೆಯಬಹುದು. ಆದ್ದರಿಂದ ಬೀಜ ಆಯ್ಕೆ ಮಾಡುವಾಗ ಸಮರ್ಥ ಗುಲಾಬಿ ಈ ಖಚಿತ ಮತ್ತು ಸುಧಾರಿತ ಈರುಳ್ಳಿ ಬೀಜಗಳನ್ನು ಖಂಡಿತ ಪರಿಗಣಿಸಿ. ಏಕೆಂದರೆ ಸರಿಯಾದ ಬೀಜ ಎಂದರೆ ಹೆಚ್ಚು ಇಳುವರಿ, ಉತ್ತಮ ಗುಣಮಟ್ಟ ಮತ್ತು ರೈತರ ಶ್ರಮಕ್ಕೆ ತಕ್ಕ ಪ್ರತಿಫಲ. ಹೀಗಾಗಿ ರೈತ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಹೇಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಥ ಹೊಸ ಹೊಸ ವಿಡಿಯೋಸ್ಗಳನ್ನು ನೋಡಲು Ardour Seeds ಅನ್ನು ಫಾಲೋ ಮಾಡಿ.